아, 그래도 또 이따가 그 얘기 하면서, 아, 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 아, 또 이따가 그 얘기 하면서 ಮಾತಾಡ್ತಾ ಬರ್ತಾನೀಗ ಎಷ್ಟೊತ್ತಾಗುತ್ತೆ ಅದಾಕೋ ಆಡಿದ್ರೆ ನಿಮ್ಗೆ ಗ್ರೂಪ್ ಮಾಡೋ

ಶಿವಕುಮಾರ್ ಇದ್ರೆ ಒಳ್ಳೇದಾಗತ್ತಾ ಇಲ್ಲ ಸಿದ್ದರಾಮಯ್ಯ ಬಂದ್ರೆ ಕನ್ನಡಿಗರು ಒಳ್ಳೇದಾಗತ್ತ ಕೇಳಿವೆ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರ ಆಗಲ್ವಾ ಅದಕ್ಕೋಸ್ಕರ ನಾವು ನಮಸ್ಕಾರ ಮಾಡಿ ದೇವ್ರಿಗೆ ಕೇಳ್ತಾ ಇದ್ವಿ ಮತದಾರರ ಕಿವಿಗೆ ಹೂವು ರೈತರು ಕಿವಿಗೆ ಹೂವು ಕಾರ್ಮಿಕರಿಗೆ ಕಿವಿಗ ಹೂವು ಹೂವು ಬಡಬಕ್ ಅನ್ನದಾತ್ರ ಕಿವಿಗ ಇಟ್ಟು ಸರ್ಕಾರ ರೈತರ ಕೈ ತೊಪ್ಪು ಕೊಟ್ಟಂತ ಸರ್ಕಾರ ಅಭಿವೃದ್ಧಿ ಇಲ್ಲ ಎಲ್ಲ ಆಗುತ್ತಾ ಅಂತ ಹೇಳಿ ಸಿದ್ದರಾಮಯ್ಯವರೇ ಮುಂದುವರೆದ ಒಳ್ಳೇದಾಗತ್ತಾ ಅಥವಾ ಡಿ ಕೆ ಶಿವಮಾರ್ ಮುಖ್ಯಮಂತ್ರಿ ಆದ್ರೆ ಒಳ್ಳೇದಾಗುತ್ತಾ ಕಿವಿಗೆ ಕಿವಿಗೆ ಹೂವು ಕರ್ನಾಟಕದ ಜನತೆಗೆ ಹೂವು ರಾಜ್ಯದ ಜನತೆಗೆ ಹೂವು ಕರ್ನಾಟಕದ ಜನತೆಗೆ ಕಿವಿಗೆ ಹೂವು ಮಠ ಹಾಕ್ತ ಮತದಾರರ ಕಿವಿಗೆ ಹೂವು ಜೊಂಬು ಹೂವು ಎರಡು ಒಟ್ಟಿಗೆ ಬಂದ್ಬಿಡ್ತಾರೆ ರಾಜ್ಯದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿ ಕುರ್ಚಿ ಕಿತ್ತಾಟ ಇಲ್ಲ ಕುರ್ಚಿ ಕಿತ್ತಾಟ ಕುರ್ಚಿ ಕಿತ್ತಾಟ ರಾಜ್ಯದ ಅಭಿವೃದ್ಧಿ ಹೇಳಿದ್ರು ಅದಕ್ಕೆ ಅವ್ರು ಕೇಳಾದ್ಮೇಲೆ ಎಲ್ಲ ಕೂಡ ತುಂಬೋ ಮತ್ತೆ ಓ ಬಂದಿದೆ ಯಾಕೆ ಒಳ್ಳೇದಾಗಲಿ ನಾವು ಯಾರು ಗೇಡ್ ಬಯಸ್ತಲ್ಲ ಬಿಜೆಪಿ ಕಾರ್ಯಕರ್ತರು ಒಳ್ಳೇದಾಗಲಿ ಹೇಳೋದಾಗ್ಲಿ ಅವ್ರಿಗೆ ಶುಭವಾಗಲಿ ಆದ್ರೆ ಅವ್ರ ಮಾತಕ್ಕೆ ತಪ್ಪು ಅಂತ ಹೇಳಿ ಅವರೇ ಹೇಳಿದ ಮಾತಿಗೆ ಗಿಣಿಶಾಸ್ತ್ರ ಅಂತ ಕೇಳಿದ್ದೀವಿ ಮಾರದ್ದು ಮಾತಾಕಿ ಕೇಳಲಿ ಕನ್ನಡಿಗರಿಗೆ ಕಾರ್ಯಕರ್ತರು ಯಾಕೆ ಗಿಣಿಶಾಸ್ತ್ರ ಕೇಳಿದವ ಅಂತಂದರೆ ಕಳೆದ ವಾರ ಈ ರಾಜ್ಯದ ಚಿಕ್ಕದವರೇ ಮುಂದೆ ದೊರೆ ಆಗ್ಬೇಕಂತ ಕಣ್ಸ್ ಕಾಣ್ತಾ ಅಥವಾ ಕಣ್ಸ್ ಕಾಣ್ತಾ ಇರುವಂಥ ಚಿಕ್ಕವರೇ ಬೇಕಾದ್ರೂ ಹೋಗಿ ಅವ್ರು ಗಿಣಿಸ್ರು ನಾವು ಈ ರಾಜ್ಯದ ಉಪ ಮುಖ್ಯಮಂತ್ರಿಗಳು ಮಾತಿಗೆ ಗೌರವ ಇಟ್ಕೊಂಡು ನಾವ್ ಇವತ್ತು ಗಿಣಿಸ್ತೀವಿ ನಾವೇನು ಯಾರೇ ಮುಖ್ಯಮಂತ್ರಿ ಆದ್ರೂ ಎಣ್ಣೆಯಿಂದ ಬಾಣ್ಲಿಗೆ ಬಾಣ್ಲಿಂದ ಎಣ್ಣೆಗೆ ಬಿಸಿ ಎರಡು ಕಾವು ಒಂದೇ ಆದ್ರೆ ಅವ್ರು ಹೇಳೋದ್ ಮಾತಿಗೆ ಗೌರವ ಕೊಟ್ಟು ಈ ರಾಜ್ಯದ ಉಪ ಮುಖ್ಯಮಂತ್ರಿಗಳಿಗೆ ಗೌರವ ನಿಟ್ಟು ಶಾಸ್ತ್ರವನ್ನು ಹೇಳಿದರೆ ಅದಕ್ಕೆ ರಾಜ್ಯದ ಅಭಿವೃದ್ಧಿ ಕಡೆ ರಸ್ತೆ ಗುಂಡಿಗಳನ್ನು ಮುಚ್ಚಿಸಿ ಮುಚ್ಚಿಸಿ ಕಸದ ಗುಂಡಿಗಳನ್ನು ಮುಚ್ಚಿಸಿ ಮುಚ್ಚಿಸಿ ಅನ್ನದಾತರಿಗೆ ನ್ಯಾಯವನ್ನು ಅನ್ನದಾತರಿಗೆ ನ್ಯಾಯವನ್ನು ಕೊಡಿಸಿ ಗುತ್ತಿಗೆದಾರರಿಗೆ ಹಣವನ್ನು ಕೊಡಿಸಿ ಕೊಡಿಸಿ ಒಂದೇ ಗಿಡ ಶಾಸ್ತ್ರ ಎಲ್ಲರಿಗೂ ಶುಭವಾಗಲಿ